ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿ ಯಾವುದದು ಅಂದರೆ, ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗ್ತಿರ್ಬೋದು, ಪಾಸ್ತಾ. ಸೊ ಇದರಲ್ಲಿ ವೆರೈಟಿ ವೆರೈಟಿಯಾಗಿ ಪಾಸ್ತಾಗಳನ್ನು ಮಾಡ್ತಾರೆ. ಸೊ ಟೇಸ್ಟಲ್ಲಿ ವೆರೈಟಿ ವೆರೈಟಿಯಾಗಿ ಕೆಲವರು ಮಸಾಲ ಪಾಸ್ತಾ ಮಾಡ್ತಾರೆ, ಇನ್ನು ಕೆಲವರು ಸ್ವೀಟ್ ಪಾಸ್ತಾ ಮಾಡ್ತಾರೆ, ಇನ್ನು ಕೆಲವರು ವೆಜಿಟೇಬಲ್ ಪಾಸ್ತಾ ಮಾಡ್ತಾರೆ. ಸೊ ಅಂದರೆ ವೆಜಿಟೇಬಲ್ಸ್ ತಿನ್ನೋದಕ್ಕೆ ಇಷ್ಟಪಡೋವಂಥವ್ರು ತುಂಬ ವೆಜಿಟೇಬಲ್ಗಳನ್ನ ಹಾಕಿ ಪಾಸ್ತಾ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ಮಕ್ಕಳು ಹೇಗೆ ಅಂದರೆ ಪ್ಲೇನ್ ಪಾಸ್ತಾ, ಏನನ್ನೂ ತರಕಾರಿಯನ್ನು ಆ್ಯಡ್ ಮಾಡದೆ ಹಾಗೆ ಜಸ್ಟ್ ಬಾಯ್ಲ್ ಮಾಡಿಕೊಂಡು ಅದಕ್ಕೆ ಸಾಲ್ಟ್ ಮತ್ತು ಖಾರ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ನೋರು ಇರ್ತಾರೆ. ಸೊ ಈಗ ನಾನು ಮನೇಲಿ ಹೇಗೆ ಇನ್ಸ್ಟಂಟಾಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ಬಟ್ಟು ರೆಸ್ಟೋರೆಂಟ್ಗಳಲ್ಲೆಲ್ಲ ತುಂಬ ಮಸಾಲೆಗಳು ಅದು ಇದು ಆ್ಯಡ್ ಮಾಡೋದ್ರಿಂದ ಕಲರ್ ಚೇಂಜ್ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಪಾಸ್ತಾ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಬರುತ್ತೆ. ಸೊ ಲೆಂತಿ ಆಗಿರೋದು ಬರುತ್ತೆ, ಆಮೇಲೆ ಸ್ವಲ್ಪ ಬೇರೆ ಡಿಸೈನಲ್ಲಾಗಿ ಕೂಡ ಇರ್ತವೆ. ನಾನು ಈ ಥರ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಏನು ಮಾಡಬೇಕು ಅಂದರೆ, ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೋಬೇಕು. ನೀರು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಏಕೆಂದರೆ ಆಮೇಲೆ ನಾವು ಪಾಸ್ತಾನ ನೀರಿಂದ ಡಿವೈಡ್ ಮಾಡ್ಕೊಳ್ಳೋದ್ರಿಂದ ಎಕ್ಸಸ್ ಆಗಿರ್ತಕ್ಕಂಥ ವಾಟರ್ನ ಚೆಲ್ಬೋದು. ಸೊ ನೀರನ್ನು ಕಾಯೋಕ್ಕಿಟ್ಟಾದಮೇಲೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸಬೇಕು ನೀರನ್ನು. ಸೊ ಈ ರೀತಿಯಾಗಿ ನೀರು ಚೆನ್ನಾಗಿ ಕಾದ ನಂತರ ನಾವೇನು ಮೆಜರ್ ಮಾಡಿ ತೊಗೊಂಡಿದ್ವಲ್ಲ ಪಾಸ್ತಾನ, ಆ ಪಾಸ್ತಾನ ಇದರಲ್ಲಿ ಬೇಯೋದಕ್ಕೆ ಹಾಕಬೇಕು. ನೀರು ಚೆನ್ನಾಗಿ ಕಾದ ನಂತರನೇ ಹಾಕಬೇಕು. ಸ್ಟೀಮ್ ಕೂಡ ಆಫ್ ಮಾಡಬಾರ್ದು. ಚೆನ್ನಾಗಿ ಅದು ಕುದ್ದು ಒಂದು ಹದಕ್ಕೆ ಬರುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇವಾಗ ಪಾಸ್ತಾ ಬೇಯ್ತಾ ಇದೆ ನೀರಲ್ಲಿ. ಈ ರೀತಿಯಾಗಿ ನಾನು ಸ್ವಲ್ಪ ಮೀಡಿಯಮಾಗಿ ಇಟ್ಕೊಂಡಿದ್ದೆ ಸ್ಟೀಮ್ನ, ಹಾಗಾಗಿ ನಿಮಗೆ ಇಲ್ಲಿ ಕುದಿ ಮೇಲ್ಗಡೆ ಗೊತ್ತಾಗ್ತಿಲ್ಲ. ಸೊ ಈಗ ಚೆನ್ನಾಗಿ ಕುದೀತಾ ಇದೆ. ಸೊ ಹಬೆಗೆ ಅದು ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅಷ್ಟೇ. ಚೆನ್ನಾಗಿ ಬೇಯ್ತಾ ಇದೆ. ಈ ರೀತಿಯಾಗಿ ನಾವು ಸೌಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದಾಗ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಅದು ಕೆಳಗಡೆ ತಳ ಹೊತ್ತಲ್ಲ. ಹಾಗಾಗಿ ಬೆಂದಾದಮೇಲೆ ಈ ರೀತಿಯಾಗಿ ನೀರನ್ನು ಸಪ್ರೇಟ್ ಮಾಡಿ ಪಾಸ್ತನ ಕಂಪ್ಲೀಟಾಗಿ ನೀರು ಡಿವೈಡ್ ಮಾಡಿ ಒಂದು ಬೌಲ್ಗೆ ಅಥವಾ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡ್ರೆ ಆಯಿತು. ಎಲ್ಲ ಪಾಸ್ತಾಗಳನ್ನು ಕೂಡ ಇದೇ ರೀತಿಯಾಗಿ ನೀರನ್ನು ಬಸ್ಕೋಬೋದು, ಅಂದರೆ ಸಪ್ರೇಟ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಒಂದು ಏನು ಜರಡಿ ಬರುತ್ತಲ್ಲ ಅದರಲ್ಲೂ ಕೂಡ ಫಿಲ್ಟ್ರ್ ಮಾಡಿ ತಕ್ಕೋಬೋದು. ಕಂಪ್ಲೀಟಾಗಿ ತೆಗೆದ ನಂತರ ಈ ನೀರನ್ನು ನೀವು ಕೆಲವರು ಇದಕ್ಕೆ ಶುಗರ್ ಮಿಕ್ಸ್ ಮಾಡಿಕೊಂಡು ಅಥವಾ ಬೆಲ್ಲನ ಹಾಕ್ಕೊಂಡು ಕುಡಿಯೋರು ಕೂಡ ಕುಡಿತಾರೆ. ಸೊ ಇಲ್ಲಿ ನಮ್ಮ ಮನೇಲಿ ಇಷ್ಟಪಡಲ್ಲ ಅಂತಂದು ಹೇಳ್ಬಿಟ್ಟು ನಾನು ತೆಗೆದಿದ್ದೀನಿ.
ಈ ರೀತಿಯಾಗಿ. ಆಮೇಲೆ ಇದಕ್ಕೆ ನಾನು ವೆಜಿಟೇಬಲ್ಲು, ಕ್ಯಾರೋಟ್, ಆನಿಯನ್, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಕ್ಯಾಪ್ಸಿಕಮ್ನ ಸ್ವಲ್ಪ ತೊಗೊಂಡಿದ್ದೆ ಒಗ್ಗರಣೆಗೆ. ಸೇಮ್ ನಾನು ವುಡ್ ಪ್ರೆಸ್ಸಿಂಗ್ ಆಯಿಲ್ನ ಹಾಕ್ಬಿಟ್ಟು ಇದಕ್ಕೆ ಸಾಸಿವೆ ಜೀರಿಗೆ ಏನೂ ಒಗ್ಗರಣೆ ಕೊಡ್ತಾಯಿಲ್ಲ, ಮಕ್ಕಳಿಗೆ ಸ್ವಲ್ಪ ತಿನ್ನೋದಕ್ಕೆ ಚೇಂಜ್ ಆಗಿ ಕಾಣಿಸ್ಲಿ ಅಂತ ಹೇಳಿ. ಯಾವಾಗಲೂ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟರೆ ಸೇಮ್ ಒಗ್ಗರಣೆ ಏನು ಡಿಫ್ರೆನ್ಸ್ ಅಂತ ಕೇಳಿಬಿಡ್ತಾರೆ ಮಕ್ಕಳು. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಗ್ಗರಣೆಯಲ್ಲಿ ಹಾಕಿ ನಂತರ ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಕ್ಯಾರೋಟ್ ಮತ್ತು ಕ್ಯಾಪ್ಸಿಕಮ್, ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ವೆಜಿಟೇಬಲ್ನ ಆ್ಯಡ್ ಮಾಡ್ಕೋಬೋದು ತಿನ್ನೋದಕ್ಕೆ ಇಷ್ಟಪಟ್ಟರೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ, ಸ್ವಲ್ಪ ಫ್ರೈ ಆದರೂ ನಡೆಯುತ್ತೆ, ಯಾಕಂದರೆ ನೆಕ್ಸ್ಟ್ ಬೇರೆ ವೆಜಿಟೇಬಲ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಲ್ಲ, ಹಾಗಾಗಿ. ಇಷ್ಟು ಬೆಂದ ನಂತರ ನಾನು ಕ್ಯಾರೋಟ್ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಮೆತ್ತಗೆ ಬೇಯಬೇಕಲ್ಲ ಮಕ್ಕಳು ತಿನ್ನೋದಕ್ಕೆ. ಹಾಗೆ ಇಡಿಯಾಗಿ ಅಂದರೆ ಕ್ಯಾರೆಟ್ ಓಲಾಗಿ ಗಟ್ಟಿಯಾಗಿ ಸಿಕ್ಕರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಏನನ್ನೇ ರೆಸಿಪಿ ಮಾಡಿದರೂ ಕೂಡ ಮಕ್ಕಳು ಹೇಗೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡ್ತೀನಿ. ನಾವು ದೊಡ್ಡವರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ತಿಂದುಬಿಡ್ತೀವಿ ಅಲ್ವಾ. ಹಾಗಾಗಿ ಸ್ವಲ್ಪ ಬೆಂದ ನಂತರ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಿಕೊಂಡು ಕಾಮನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಿಮ್ಮಿಗೆ ಇಟ್ಕೊಂಡು ಮಾಡಿಕೊಂಡ್ರೆ ಸ್ವಲ್ಪ ತರಕಾರಿ ಬೇಯುತ್ತೆ. ಬೇಡ ನಮಗೆ ಗರಿ ಗರಿಯಾಗಿ ಕ್ರಿಸ್ಪಿ ಸ್ವಲ್ಪ ಸೇಸಿಯಾಗೇ ಇರಲಿ ಅಂದರೆ ಸ್ಟೀಮ್ನ ಜಾಸ್ತಿ ಮಾಡ್ಕೋಬೋದು. ಖಾರದ ಪುಡಿನ ಇಲ್ಲಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು ಖಾರ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ನಾನು ಒಂದು ಚಿಟಿಕೆಯಷ್ಟು ಅರಶಿನದ ಪುಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಖಾರದ ಪುಡಿ ಬದಲಿಯಾಗಿ ಅಂದರೆ ಖಾರ ಇರ್ತಕ್ಕಂಥ ಮೆಣಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ಕೋಬೋದು ಕ್ಯಾಪ್ಸಿಕಮ್ ಜೊತೆಗೆ. ಮಕ್ಕಳು ಖಾರನ ಅಷ್ಟಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂಥೇಳಿ ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಗರಂ ಮಸಾಲ MTR ಅವ್ರದ್ದು ಹಾಕ್ಕೊಂಡಿದ್ದೀನಿ ಗರಂ ಮಸಾಲಾನ. ನೀವು ಹೋಮ್ ಮೇಡ್ ಮಾಡ್ಕೊಂಡಿದ್ರೆ, ಮನೇಲೇ ಮಾಡಿರ್ತಕ್ಕಂಥ ಗರಂ ಮಸಾಲ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಇಷ್ಟೇ, ಯಾಕಂದರೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ತರಕಾರಿಗಳನ್ನು ಇಷ್ಟೇ ತೊಗೊಂಡಿದ್ದೆ. ಎಲ್ಲರೂ ತಿಂತಾರೆ ಮನೆಯಲ್ಲಿರೋರು ಅನ್ನೋದಾದರೆ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ನ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಲಾಸ್ಟಿಗೆ ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಕ್ಕಳು ಕಲರ್ ಕೇಳ್ತಾರಲ್ವ, ಹಾಗಾಗಿ. ಇದನ್ನು ಕೆಚಪ್ನ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅಂದರೆ ಟೊಮೆಟೊ ಸಾಸ್ ಮನೆಯಲ್ಲೇ ಮಾಡ್ಕೊಂಡು ಹಾಕ್ಕೊಳ್ಳೋದಾದ್ರೂ ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡಾದಮೇಲೆ ಸ್ವಲ್ಪ ಅದು ಆಲ್ಮೋಸ್ಟು ಒಗ್ಗರಣೆ ಬೇಯಿತು. ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಪಾಸ್ತಾ, ಅದನ್ನು ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋಬೇಕಿವಾಗ ಈ ರೀತಿಯಾಗಿ.
ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದು ಚೆನ್ನಾಗಿ ಕಲರ್ ಬರುತ್ತೆ. ಅಂದರೆ ನೀಟಾಗಿ ಮಿಕ್ಸ್ ಆಗಬೇಕು ಅದು ಒಗ್ಗರಣೆ ಪಾಸ್ತಾ ಜೊತೆಗೆ, ಆವಾಗ ಮಾತ್ರ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಮಕ್ಕಳು ಮೇನ್ ತಿನ್ನೋಕೆ ಇಷ್ಟಪಡೋದು ಕಲರ್ಫುಲ್ಲಾಗಿದ್ದರೆ ಮಾತ್ರ ಇಷ್ಟಪಡ್ತಾರೆ ತಿನ್ನೋಕ್ಕೆ. ನಾವೇನೇ ಹೆಲ್ದಿ ಐಟಮ್ಸ್ ಹಾಕ್ತೀವಿ, ಅದರಲ್ಲಿ ವೆಜಿಟೇಬಲ್ಸ್ ಹಾಕ್ತೀವಿ ಅಂದರೂ ಕೂಡ ಅವ್ರು ಕಲರ್ ಕೇಳ್ತಾರೆ. ಸೊ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಈ ರೀತಿಯಾಗಿ ಕಲರ್ ಬರುತ್ತೆ. ಮನೇಲೇ ಮಾಡ್ತಕ್ಕಂಥ ಪಾಸ್ತಾ ನಾನು ಹೇಳ್ತಾ ಇರೋದು. ಸೊ ಈ ರೀತಿಯಾಗಿ ಮಕ್ಕಳು ಕೇಳಿದಾಗ ನಾವು ಯಾವಾಗಲೂ ಹೊರಗಡೆನೇ ತಂದು ಕೊಡೋದ್ರ ಬದಲು ನೋಡಿ, ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಪೆಪ್ಪರ್ ಪೌಡರು, ಕಾಳುಮೆಣಸು ಅಂತ ಏನು ಹೇಳ್ತೀವಲ್ಲ, ಅದ್ರ ಪೌಡ್ರನ್ನ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವೊಂದು ಆಹಾರಕ್ಕೆ ಅಂದರೆ ಫುಡ್ ಐಟಮ್ಗಳಿಗೆ ನಾನು ಹಾಕ್ತಾ ಯೂಸ್ ಮಾಡ್ತೀನಿ ಪೆಪ್ಪರ್ ಪೌಡ್ರನ್ನ. ಹಾಗಾಗಿ ಲಾಸ್ಟಿಗೆ ನಾನು ಅದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದರೆ ಪಾಸ್ತಾ ರೆಡಿ ಆಯಿತು. ಈ ರೀತಿಯಾಗಿ ಮನೆಯಲ್ಲೇ ಇನ್ಸ್ಟಂಟಾಗಿ ಪಾಸ್ತಾನ ರೆಡಿ ಮಾಡ್ಕೋಬಹುದು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಟ್ಟರೆ ನಾನು ಹಾಕೋ ಹೊಸ ಹೊಸ ರೆಸಿಪೀಸ್ ಇರ್ಬೋದು ಅಥವಾ ಹೆಲ್ತ್ ಟಿಪ್ಸ್ ಇರ್ಬೋದು, ನಿಮಗೆ ನಾನು ಪೋಸ್ಟ್ ಮಾಡಿ ವಿತಿನ್ ಸೆಕೆಂಡಲ್ಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. So thank you.